ಮುಡಾ ಹಗರಣದಲ್ಲಿ ED ಮಧ್ಯಪ್ರವೇಶ ಅನಗತ್ಯ ಎಂಬ ಸಿಎಂ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿಎಂ ಹೇಳಿಕೆಗೆ ಪ್ರಹ್ಲಾದ್ ಜೋಶಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಮನಿ ಲ್ಯಾಂಡ್ರಿಂಗ್ ಆಗಿದೆ, ಅದಕ್ಕೆ ED entry ಆಗಿದೆ. ಕೋರ್ಟ್ ಹೇಳಿದ ನಂತರವೂ ಕೂಡ ಸಿಎಂ ರಾಜೀನಾಮೆ ನೀಡ್ತಾ ಇಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿಎಂ ಮುಡಾ ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿಕೊಂಡಿದ್ದಾರೆ. ಈ ಕಾನೂನು ಜಾರಿಗೆ ತಂದಿದ್ದೇ ಮನಮೋಹನ್ ಸಿಂಗ್ ಅಂತ ಇದೇ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಂತರವೂ ರಾಜೀನಾಮೆ ಕೊಡಕ್ತಾ ಇರಲಿಲ್ಲ. ಕೋರ್ಟ್ ಹೇಳಿದ ಇದ್ರೊಳಗೆ 1500 ಕೋಟಿ ರೂಪಾಯಿದಾಗ್ಯದ ಅಂತ ಒಂದು ಅಂದಾಜಿದೆ. ಮುಡಾದಲ್ಲಿ ಹಗರಣಗಳು, ಹಗರಣವೇ ಹಗರಣ ಆಗ್ಯದ ಅಲ್ಲಿ. ಮುಡಾದವರು ಇಡಿದವ್ರು ಯಾಕೆ ಬಂದ್ರು ಅಂತಂದ್ರೆ ಮತ್ತೆ ಇನ್ನು ನಿಮ್ಮನ್ನು ಕೂಡಿಸಿ ನಿಮಗೆ ಮಾನ ಮರ್ಯಾದೆ ಇದ್ರೆ ನೀವು ಕೋರ್ಟ್ ಹೇಳಿದ ನಂತರ ರಾಜೀನಾಮೆ ಕೊಡಬೇಕಾಗಿತ್ತು. ಯಡಿಯೂರಪ್ಪನವ್ರಿಗೆ ಸ್ಯಾಂಕ್ಷನ್ ಪರ್ಮಿಷನ್ ಕೊಟ್ಟ ನಂತರ ಅವ್ರು ರಾಜೀನಾಮೆ ಕೊಟ್ಬಿಟ್ರು. ನೀವು ಕೋರ್ಟ್ ಹೇಳಿದ ನಂತರವೂ ರಾಜೀನಾಮೆ ಕೊಡಕ್ತಾ ಇರಲಿಲ್ಲ. ಕೋರ್ಟ್ ಹೇಳಿದೆ, ಮುಖ್ಯಮಂತ್ರಿಗಳ ಪ್ರಭಾವ ಇಲ್ಲದೆ ಇದು ಆಗಕ್ಕೆ ಸಾಧ್ಯ ಇಲ್ಲ, ಹೈಕೋರ್ಟ್. ಹಾಗಾಗಿ ಇದೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ. ಇದ್ರೊಳಗೆ 1500 ಕೋಟಿ ರೂಪಾಯಿದಾಗ್ಯದ ಅಂತ ಒಂದು ಅಂದಾಜಿದೆ ಮುಡಾದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.